ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೇನೆ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. Sania, good morning.
ಹ್ಮ್ Okay, good morning. ನೋಡ್ರಿ,
ಏನದ
ಇದು ಕ್ರ್ಯಾಕ್ ಜಾಕ್ ಬಿಸ್ಕೆಟ್, ಅದ್ರ ಜೊತೆ ಕಾಫಿ ಚಾಕ್ಲೇಟ್.
ಅದ್ರ ಜೋಡಿ ಫ್ರೀ ಬಂದತ್ತನದ?
ಇಲ್ಲ, ಹತ್ತು ರೂಪಾಯಿ ಎಕ್ಸ್ಟ್ರಾ ಇತ್ತು.
ಹತ್ತು ರೂಪಾಯಿ ಕಾಪಿ ಹಾಕಿ ಬಂತನದ?
ಇದಕ್ಕೆ ನೂರ ನಲ್ವತ್ತು ರೂಪಾಯಿ ಇತ್ತಾ, ಅದ್ರ ಜೊತೆ ಸೇರ್ಸಿದ್ದೇನ ನಾನು, ಅದಕ್ಕೆ ನೂರ ಐವತ್ತು ಬಂತು.
ಹಾಂ, ಜಪ್ಟ ಒಳಗನ ಇದು ನೋಡ್ರಿ. ಬೆಳಿಗ್ಗೆ ಬೆಳಿಗ್ಗೆ ಟೈಮಿಗೆ ಎಂಟು ಗಂಟೆ ಆಗೈತಿ. ನಾವು ಇಲ್ಲೇ ಮನ್ಯಾಗ ಕುತ್ಕೊಂಡು ಆರ್ಡ್ರ್ ಮಾಡಿದ್ವಿಪ್ಪ ಅಂತ ಹೇಳಿದ್ರೆ ತೊಗೊಂಬಂದು ಕೊಟ್ಟು ಹೋಕ್ಕಾರಿ. ಯಾಕಂದ್ರೆ ಈಗ ಬಿಸ್ಕಿಟ್ ಖಾಲಿ ಆಗಿದ್ದು ರೀ.
ಮಳ್ಯಾಗ ಎಲ್ಲಿ ಹೋಗ್ಬೇಕು ಈಗ ಅಂಗಡ್ಯಾಗ?
ಇವ್ರು ನೋಡಿದ್ರೆ ಬಿಸ್ಕಿಟ್ ತಿಂದ ಸ್ಕೂಲ್ಗೆ ಹೋಗ್ತಾರ್ರಿ. ಹಂಗಾಗಿ
ಆಮೇಲೆ ಈ ಟೈಮಿಗೆ ಅಂಗಡಿನೂ ಓಪನ್ ಇರೋದಿಲ್ಲ ಜಾಸ್ತಿ.
ಹ್ಞೂ ಎಷ್ಟು ನೂರ ಇಪ್ಪತ್ತು ರೂಪಾಯಿ ಬಂತಲ್ಲ ಫ್ರೀ ಕ್ಯಾಶ್.
ದೂರ ದೂರ. ಹಾ, ಒನ್ ಟ್ವೆಂಟಿ ಫೈವ್.
ಈ ಜಪ್ಟೋದಾಗ ಯಾವಾಗ ಚಾಲು ಮಾಡ್ರಲ್ಲ ಮನೆ ಮನೆಗೆ ತಂದು ಕೊಡಾಕ, ಆವಾಗಲಿಂದ ಎಲ್ಲ ಅಂಗಡಿ ಬಂದಾಗ್ಬಿಟ್ಟಾವು.
ಹಾಂ, ಹಂಗೇನಿಲ್ಲ, ಅಂಗಡಿ ಚಾಲು ಇರ್ತಾವ. ಆದ್ರೆ ಸ್ವಲ್ಪ ಲೇಟಾಗಿ ತೆಗಿತಾವ್ರ ಅಂಗಡಿ. ನಿನ್ನ ನಾವು ಸ್ವಲ್ಪ ಊರಿಗೆ ಅದು ಹೋಗಿದ್ದಕ್ಕೆ ರಾತ್ರಿ ತೊಗೊಂಬಂದು ಇಡೋದಾಗ್ಲಿಲ್ಲ. ಅದಕ್ಕೆ ಬೆಳಿಗ್ಗೆ ಬೆಳಿಗ್ಗೆ ಆರ್ಡ್ರ್ ಮಾಡಕ್ಕೆ ಹೇಳಿದ್ದೆ ಸಾನಿಯಾಗ, ಆರ್ಡ್ರ್ ಮಾಡ್ಯಾಳ. ಚಲೋ ಆತು ಬಿಡವ್ವ.
ಇದು ಹೋದ್ಸತ ಆರ್ಡರ್ ಮಾಡಿದಾಗ ನಾಲ್ಕು ಪೀಸ್ ಕಡಿಮೆ ಇದ್ವು.
ಈಗ ಇವು ನಾಲ್ಕು ಪೀಸ್ ಹೆಚ್ಚಿಗೆ ಅದಾವನ, ಚಲೋ ಆತು ಬಿಡ.
ಹ್ಮ್
ಅದು ಗೊತ್ತಾಗೈತಿ ಒಂದ್ಸಲ ಕಡಿಮೆ ಆಕೈತಿ ಅಂತ ಹೇಳಿ.
ಇಷ್ಟು ಬಂದಾವಲ್ಲ ಚಾಕ್ಲೇಟ್ ಇವು ಅಂಗಡಿಯಾಗ ಹೆಂಗ ಒಂದು ರೂಪಾಯಿ ಒಂದಲ್ಲ ಇವು?
ಹ್ಮ್ ಹ್ಮ್ ಇದ್ ನೋಡ್, ನಮಗ್ ಹತ್ತು ರೂಪಾಯಿಗೆ ನಲ್ವತ್ನಾಲ್ಕು ಪೀಸ್ ಬಂದಾವ್.
ಹ್ಞೂ, ನಲ್ವತ್ನಾಲ್ಕು ಅದಾವ ಅನ್ನೋದ್ರಾಗ ಪೀಸ್.
ಹ್ಮ್ ನಲ್ವತ್ನಾಲ್ಕು ಪೀಸ್ ಅದಾವ.
ಚಲೋ ಆತು ಬಿಡ.
ಇದ್ರ ರಿಯಲ್ ರೇಟ್ ಐವತ್ತು.
ಆ ಪ್ಯಾಕಿಂದ
ಹೆಚ್ಚಿಗೆ ಬಂದಿರ್ತಾವ, ಅವ್ರ ಕೊಟ್ಟಿರ್ತಾವ. ತಡಿ ಅನ್ಸೋಣ.
ಕುಂದ್ರಿ ಈಗ ಊಟ ಮಾಡ್ದಂಗೆ ಚಾಕ್ಲೇಟ್ ಸಿಕ್ಕು ಅಂತ
ಎಷ್ಟು ಬಂದವ?
ಐವತ್ತೆಂಟು.
ಐವತ್ತೆಂಟು ಅದಾವ ನೋಡು. ನೀನು ನಲ್ವತ್ತು ಅಂತಂದೇ ಹೇಳಿದ್ದೆ.
ಅದ್ರ ಮೇಲೆ ಬರ್ದಿದ್ದು ಹೇಳಿದೆ ಅವನ.
ಇಲ್ಲೆಲ್ಲ ಮಂಗೆ ಬಂದತ್ತಂತ್ರಿಪ್ಪ. ಎಲ್ಲ ಎಲ್ಲೈತ್ರಿ? ಹೋಯ್ತು ಬಡಾ ಚೈ
ಹೊಂಟೈತಳ.
ಹೊಂಟತ್ರಿ.
ಹೋಗಿ ಬರ್ತೀಯಪ್ಪ, ಎಲ್ಲ ಫ್ಯಾಮ್ಲಿಗೆ ಕೇಳ್ದಂತ ಹೇಳ. ಅದು ಜಿಮ್ ಮಾಡ್ತೈತೆ ನೋಡ.
ಹೌದ್ರಿ. ಎಷ್ಟು ಇದೈತ್ ನೋಡ್ರಿ, ಮುಟ್ಟು ಮುಟ್ಟು ಡುಮ್ಕು ಡುಮ್ಕು ಐತಿ.
ನಿಮ್ಗೂ ನಿಮ್ಗೂ ಎಲ್ಲ ಜಿಮ್ ಮಾಡ್ತೈತೆ ಅದು.
ಇನ್ನೊಂದ್ ಬಂತ.
ಅಲ್ಲಿ ಮೊನ್ನೆ ನಾವು ಇದಕ್ ಹೋದಾಗ ಬಾದಾಮಿಗೆ ಹೋಗಿದ್ವಲ್ರಿ, ಅಲ್ಲಿ ಅವಕರು ಎಲ್ಲ ಎಲುಬು ಕಾಣಕತ್ತಿದ್ವು ಆ ಮಂಗ್ಯಾನು ಎಲ್ಲ.
ಹ್ಞೂ
ಇವ್ ನೋಡ್ರಿ ಡುಮ್ಕು ಡುಮ್ಕು ಐತಿ.
अम्मी, दो रुपए दे मुझे, पेपर लेना मैं।
नहीं मैम, मेरे पास चिल्लर
ये मैं।
सच्चे खला कसम से नहीं सानू मेरे पास।
ನೋಡಿ ಇಲ್ಲಿ ಚಾಕ್ಲೇಟ್
ಎದಕ್ಕದ?
ಬೆಳಿಗ್ಗೆ ಆರ್ಡರ್ ಮಾಡಿದ ಜೆಪ್ಟೋ ಒಳಗ ದೀದಿ ಬಿಸ್ಕೆಟ್ ಜೋಡಿ ಅದು ಫ್ರೀ ಬಂದೈತಿ.
ಮೂರು ತಗೊಂಡೋಗ್ತೀನಿ ನಾನು.
ಅಷ್ಟೇ ಎರಡು ತೊಗೊಂಡು ದಿನ ಎರಡು ತೊಗೊಂಡು ಹೋಗಂತೆ.
ಮೂರು.
ಎಷ್ಟು ತೊಗೊಂಡು ಇಲ್ಲಿ ತೋರ್ಸ.
ಟಾಟಾ ಇಷ್ಟೇ. ಟಾಟಾ.
ಹ್ಞೂ ಛತ್ರಿ ಬೇಡ, ನೀ ಹಿಂಗಾಸ್ ಹೋಗ್ಬೇಡ.
ಬೇಡ.
ಮೊನ್ನೆ ಬಂದಲ್ಲ ಬೂಟೆಲ್ಲ ರೆಡಿ ಮಾಡ್ಕೊಂಡು ಹಂಗ ರೋಡ್ ಹಿಡ್ಕೊತಾ ಹೋಗ, ಹಗರ್ ಕಾಲಿಡಲ್ ಜಾರ್ತಾವ ರೀ.
ಹ್ಮ್.
ಹ್ಞೂ
ಒಂದು ಗುಡ್ ನ್ಯೂಸ್,
ಏನು
ಬಿಸಿಲು ಬಿತ್ತ.
ಬಿಸಿಲು ಬಿತ್ತೆ?
ಹಾ ಬಿಸಿಲು ನೋಡ್ತೇನೆ ನನಗೆ, ಬಿಸಿಲು ಬಿದ್ದ ಕುಳಿಗೆ ಅಂದ್ರ
ಬಿಸಿಲು ಬಿತ್ತು ಕರೆ, ಆದ್ರೆ ಮಳೆ ಮಾಡ ಭಾಳ ಐತಿ.
ಐತಿ. ಅದ ಸ್ವಲ್ಪ ಬಿಸಿಲು ಬೀಳ್ರಿಪ್ಪ, ಇದೆಲ್ಲ ನೆಲಾರ ಸ್ವಲ್ಪ ಒಣಗ್ಲಿ ರೀ. ಎಲ್ಲ ಎಷ್ಟು ನಾನು ತಿಕ್ಕಿದ್ರು ಮತ್ತೆ ಜರಾಗತ್ ಬಿಟ್ಟವು ಕಾಲು, ನೀರು ನಿಂತು ನಿಂತು.
ಮತ್ತು ಹಂಗಲ್ಲ ಮಳೆಗಾಲ ಬಂದ್ರೆ
ಹ್ಞೂ
ಇವೇನ ಕೆಟ್ಟವೇನೆ?
ಹ್ಞೂ ರೀ, ತಂಪಿಗೆ ಇಟ್ಟಿಟ್ಟು ಜಟ್ಟಾಗ್ಬಿಟ್ಟವು ಅಲ್ಲೇ.
ಹೌದು.
ಸ್ವಲ್ಪ ಬಿಸಿಲು ಹಾಕೊಂತಿದ್ರ ಏನಾಗಲ್ಲ ಅವು, ಥಂಡಿಗೆ ಒಳಗೆ ಇಟ್ಟಿರ್ತೀವಲ್ಲ ಅಲ್ಲೇ ಸತ್ ಬಿಟ್ಟವು.
ಹ್ಞೂ ಈ ಬೆಳ್ಳುಳ್ಳಿ ನಿಮ್ಮ ಮಾಮೂರು ಕಟ್ಟಿದ್ದಾನೆ ಇವ, ಹೌದಲ್ಲ?
ಹ್ಮ್ ಹ್ಮ್
ಆಮ್ಯಾಗ ಇವು ಬೆಳ್ಳುಳ್ಳಿ ಸ್ಪೆಷಲ್ ಅದ ಇವು.
ಜವಾರಿ ಬೆಳ್ಳುಳ್ಳಿ ಇವು.
ಹ್ಞೂ
ಇವು ಜವಾರಿ ಬೆಳ್ಳುಳ್ಳಿ ರೀ, ನೋಡಾಕ ಇಟ್ಟಿಟ ಇರ್ತಾವ್ರಿ, ಸಿಪ್ಪಿ ಇದಿರಂಗಿಲ್ರಿ, ಬಾಳ ದಪ್ಪ ಇರಂಗಿಲ್ಲ, ತೆಳ್ಳಗಿರ್ತೈತಿ.
ಹಾಂ
ಇವು ಹೈಬ್ರಿಡ್ ತಗೊಂತೀವಲ್ಲ ಅವ್ ಏನ ಸಿಪ್ಪಿನ ಇರ್ತೈತಿ ಬ ಅದ್ರೊಳಗ, ಬೆಳ್ಳುಳ್ಳಿನ ಇರೋದಲ್ಲ ಒಳಗ.
ಹ್ಞೂ
ಅದೇನ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಡ್ಬೇಕಪ್ಪ ಅಂತ ಹೇಳಿದ್ರ ಅದ್ರ ಬೆಳ್ಳುಳ್ಳಿ ಅರ್ಯಾಕತ್ತೀವಂದ್ರ ಇಷ್ಟು ದಪ್ಪ ಬರ್ತದ ಸಿಪ್ಪಿ ಅದ್ರ ಮ್ಯಾಲ. ನೀವು ಹಂಗ
ಅದ ಸಿಪ್ಪಿ ಬೆಳ್ಳುಳ್ಳಿ ಪೇಸ್ಟ್ ಆಕೈತಿ.
ಹ್ಮ್ ಬೆಳ್ಳುಳ್ಳಿ ಪೇಸ್ಟ್ ಆಗೋದಿಲ್ಲ ಅದ. ಇವ ನೋಡ್ರಿ ಇಲ್ಲಿ ಬ್ಯಾಳಿ ಸಾರು ಅಂತೂ ಮಾಡ್ದೆ ನಾನು ಮಧ್ಯಾಹ್ನ ಊಟಕ್ಕೆ. ನಾಷ್ಟಕ್ಕೆ ಅವಲಕ್ಕಿ ಮಾಡಿದ್ದೆ, ಅವಲಕ್ಕಿ ತಿಂದು ಬ್ಯಾಳೆ ಹಾಕಿದ್ದೆ ರೀ, ಅದೆಲ್ಲ ಮಸ್ತ್ ಒಗ್ಗರಣೆ ಕೊಟ್ಟೀನಿ. ಆಮೇಲೆ ಪಲ್ಯ ಮಾಡಕ್ಕೆ ನೋಡ್ರಿ ಇಲ್ಲಿ ಹೆಸರುಗಳು ಕುದಿಯಕ್ಕೆ ಹಾಕಿದ್ದೆ ರೀ, ಕುದ್ದು ಬಿಟ್ಟಾರ ಅವು ಮಸ್ತ್. ಈಗ ಇದ್ರದ ಪಲ್ಯ ಮಾಡ್ತೇನೆ ರೀ.
ನಮ್ದು ಲಕ್ಷ್ಮೇಶ್ವರ ಟೂರ್ ಅಂತೂ ಮಸ್ತ್ ಆತ್ರಿಪ್ಪ. ಬರಬೇಕಾದ್ರೆ ನಾವು ಕಪ್ ತಗೊಂಬಂದ್ವಿ. ಸುಮ್ಮನೆ ಈಗ ನೀವು ಕಪ್ ಆಗತ್ತೇನೋ ಅನ್ನೆ?
ಹ್ಞೂ ರೀ. ಹ್ಮ್ ನಾವು ಮಸಿ ಮಸಿ ಹತ್ತಾಕತ್ತಿದ್ವಿ ರೀ, ಧೂಳು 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 ಆಗಿದ್ವು ಕರ್ರಗ.
ಹಾಂ,
ಅದಕ್ಕೆ ಒಂದ್ ಸ್ವಲ್ಪ ನೀರ ಹಾಕಿ
ಅಲ್ಲ ನೋಡೋದ ತೊಳಿಬೇಕು ಬೇಡ ಅಂತೇಳಿ.
ಏ ತೊಳಿಬೇಕ್ರ, ಅದು ಏನ್ ಆಗಂಗಿಲ್ಲ ಗಡಿಗೆವು.
ಅಂದ್ರೆ ಮತ್ತೆ ಮಣ್ಣಿನ ನೆನಿಬ್ಯಾಡಕು ನೆನಿಬ್ಯಾಡ್ದು ಅಂತ ಗೊತ್ತಿಲ್ಲ.
ಇಲ್ಲ ಇಲ್ರಿ, ಏನ ಆಗಂಗಿಲ್ಲ ಅವು. ಎಷ್ಟು ಘಮ ಘಮ ವಾಸನೆ ಬರೋದು ಮಣ್ಣಿಂದ.
ಹೌದು
ಸ್ವಲ್ಪ ತೊಳೆದು ಹಾಕ್ಬಿಟ್ಟು ಧೂಳು ಗೀಳೆಲ್ಲ ಹೋಗ್ಬಿಡ್ತೈತ್ರಿ ಅದು.
ಹೌದು, ಹೋಗತ್ ಬಿಡ, ಅದು ಕರೆಕ್ಟ್ ನೀ ಹೇಳೋದು.
ಹ್ಮ್ ಎಷ್ಟ್ ಚಂದ ಅದ ಅಲ್ರಿ ಅವು, ಹಿಂಗ್ ಹಿಡ್ಕೊಳಕ ಎಷ್ಟ್ ಚಂದ ಮಾಡ್ಯಾರ ನೋಡು ಅವ್ನು.
ಮಸ್ತ್ ಅದಾವ. ಹ್ಞೂ ಇಂಥವು ನಾವು ಇದ್ರಾಗ ನೋಡಿದ್ವಿ ಜೈಪುರ್ ಒಳಗೆ.
ಹ್ಮ್ ಹ್ಮ್ ಆದ್ರ ಇಂಥವ್ ಅಲ್ರಿ ಅವು.
ಏನ ಇಂಥವಲ್ಲ ಆದ್ರ ಅದಕ್ಕೆ ಹಿಡ್ಕಿದ್ದಿದ್ದಿಲ್ಲ, ಇದಕ್ಕೆ ಹಿಡ್ಕೆ ಐತಿ.
ಹ್ಮ್ ಅವು ನೋಡಕ್ ಹೆಂಗ ಕಾಣಕತ್ತಿದ್ವ ಜೈಪುರ್ ಒಳಗಿನವ ಕುಲ್ಪಿ ಕುಲ್ಪಿ ಕಣ್ಣ ಕಾಣವು.
ಹ್ಮ್ ಹ್ಮ್
ಇವು ಸೇಮ್ ಕಪ್ಪ ಬಸ್ಸಿ ಕಣ್ಣ ಕಾಣಕತ್ತಾವ ಹೌದಿಲ್ರಿ?
ಮಸ್ತ್ ಕಾಣತ್ತ ಇವು, ಚಂದದ ಇವು ನೋಡಕ್ಕೆ. ಈಗ ನೋಡ್ರಿ ಟೈಮ್ ಎಷ್ಟಾಗಿತ್ತು ಏನು ನನಗಂತೂ ಗೊತ್ತಿಲ್ಲ. ಈಗ ಸಾನಿಯಾ ಸ್ಕೂಲಿಂದ ಬಂದೆ. ಏ ಸಾನಿಯಾ, ಹೆಂಗೈತಿ ಸ್ಕೂಲ್ನಾಗ ಡೇ ಇವತ್ತು? ಏನ್ ಮಾಡತ್ತಿ? ಮಳೆ ಆಗ್ತಂತ ಎಸ್ಕೊಂತಿ? ಈ ಕಡೆ ಬಾ, ಬಕೆಟ್ ನೀರು ತಗೊಂತ ಎಸ್ಕೊಂತಿ
ಮಳೆ ಮಿಸ್ಕೊಂಡ್ ಬಿಸಿಲು ಕಾಯ್ತೀನಿ.
ಯಾಕೆ?
ಮಳಿ ಒಳಗ್ ಥಂಡಿ ಬರತೈತ್ ನಾನ.
ಕಡೆ ಬಾ ಸಾನಿಯಾ, ನೆಗಡಿ ಆಕೈತಿ, ಜ್ವರ ಬರ್ತೈತಿ, ಆಮೇಲೆ ನಿನಗೆ ಸಾಲಿ ಸೂಟಿ ಆಕೈತಿ. ಬಾ, ಈ ಸಲ ನೀನು ಚಲೋ ಅಭ್ಯಾಸ ಮಾಡಿ ಚಲೋ ರಿಸಲ್ಟ್ ತೆಗಿಬೇಕ ಸಾನಿಯಾ.
ವಾ, ಈ ಸತೆ ನಾನ ಬಾಳ್ ಕೆಟ್ಟ ಎಕ್ಸಾಮ್ ಬಂದತಿ ಈಗ.
ಕೆಟ್ಟ ಬಂದೈತಿ
ನಾ ಹೊಸ ಸ್ಕೂಲ್ ಒಳಗ್ ಹೋಗೇನಿ, ಫುಲ್ ಡೇಂಜರ್ ಐತಿ, ಬಾಳ್ ಟಫ್ ಕೊಡತಾರ ಇವ್ರ.
ಯಾಕೆ? ಯಾರು ಸಾನಿಯಾ?
ಏ ಇಲ್ಲ, ನಾ ಸ್ಕೂಲ್ದವ್ರ.
ಹಾ, ಸ್ಕೂಲ್ದವ್ರೆ.
ಹ್ಮ್, ಬಾಳ್ ಟಫ್ ಐತಿ ಈಗ.
ತಪ್ಪಿಲ್ಲ ಅದ ಸಿಮ್ಮು, ನೀವು ಮನಸ್ಸು ಕೊಟ್ಟೆ ಅಭ್ಯಾಸ ಮಾಡ್ಬೇಕ, ಅವ್ರು ಕೊಟ್ಟಿರುವಂತ ಹೋಮ್ವರ್ಕ್
ಏ ನನ್ನ ಡೈಲಿ ಒಂದ್ ಗಂಟೆ ರಾತ್ರಿಗ ಎಲ್ಲ ಹೋಮ್ವರ್ಕ್ ಎಲ್ಲ ಓದ್ಕೊಳ್ಳೋದು.
ಚಂದಾಗಿ ಮಾಡ್ಬೇಕ. ಆ ಮಮ್ಮಿ ಒಳಗದಾಳೆ. ಏ ಸಾನಿಯಾ, ಈ ಕಡೆ ಬಾ, ಏನ್ ಮಾಡತ್ತೀನಿ ನೀನು?
ಬಂದ್ ಒಳಗ್ ಸಿಗ್ತೈತ್ ನೋಡ್ ಮತ್ತ.
ತೋರ್ಸ್ಕೊಳಕತ್ತಿ? ಈ ಕಡೆ ಬಾ, ಒಂದು ಬಕೆಟ್ನಾಗ ಒಂದು ಬಕೆಟ್ನಾಗ ನೀರು ತಗೋ, ಅಲ್ಲಿ ತಗೊಂಡು ತೋರ್ಸ್ಕೋ.
ಬಿಸಿಲ್ ಕಾಯ್ಸಾತೇನಿ.
ಮಳಿ ನೋಡ್ರಿ ಯಾವ ಪರಿ ಐತಿ. ಈ ಕ್ಲೈಮೇಟ್ ಹಿಂಗ ಇರ್ಬೇಕ್ರಿಪ್ಪ, ಹನ್ನೆರಡು ತಿಂಗಳು ಹಿಂಗ ಇರ್ಬೇಕ, ಮಸ್ತ್ ಅನ್ಸತ್ರಿ.
ಎಷ್ಟ್ ದಿನ ಆದ್ಮೇಲೆ ಇಷ್ಟ್ ಮಳಿ ಬರಾತೈತಿ.
ಹೌದು, ಏನ ಹೆಚ್ಚು ಆದ್ಮೇಲೆ ನಾ ಮುಂಬೈಲಿಂತ್ರ ಬಂದೇ ಬಂದೇವ್ರಿ.
ಎಷ್ಟು ದಿನ ಆದ್ಮೇಲೆ ಅಂತ
ಈ ಮಳಿ ಕಂಟಿನ್ಯೂ ಐತಿ, ಹಿಂಗ ಮಳಿ ಆಗಬೇಕ, ಮಸ್ತ್ ಅನ್ಸತ್ ನನಗಂತೂ. ಥಂಡ ಥಂಡ, ಕೋಲ್ಡ್ ಕೋಲ್ಡ್, ಕೂಲ್ ಕೂಲ್.
ಇವ್ ನೋಡ್ರಿ ಮಳಿ ಸ್ವಲ್ಪ ನಿಂತ್ಕೊಂತ್ರಿ. ಈಗ ಮಾರ್ಕೆಟಿಗೆ ಹೋಗನ್ರಿಪ್ಪ. ನಾವು ಲಗುನ ಹೋಗ್ಬೇಕಾಗಿತ್ರಿ, ಸ್ವಲ್ಪ ವಿಡಿಯೋ ಮಾಡೋದಿತ್ತಲ್ರಿ, ಹಂಗಾಗಿ ವಿಡಿಯೋ ಮಾಡೋದಾದ್ಮೇಲೆ ಹೋದ್ರಾತಂತೆ ಬಿಟ್ಟರಿ.
ಮಮ್ಮಿ
ಮಳಿ ಸ್ಟಾರ್ಟ್ ಆಗೈತ್ರಿ. ಸ್ವಲ್ಪ ಮಳಿ ನಿಂತೈತಿ, ಲಗು ಲಗು ಹೋಗಿ ಕಾಯಿಪಲ್ಯ ತೊಗೊಂಬರ್ತೀವಿ. ಇಲ್ಲಾಂದ್ರೆ ಮತ್ತೆ ಮುಂದಿನ ವಾರ ಮಟ್ಟ ತಡಿಬೇಕು. ಇಲ್ಲಾಂದ್ರೆ ಅಲ್ಲಿ ಸಿದ್ದಪ್ಪಜ್ಜನ ಮಠ ಕಡೆ ಹೋಗ್ಬೇಕ್ರಿ ತಳಗ. ಅಲ್ಲಿಂತ್ರ ಹೊತ್ಕೊಂಬರೋದಂತ್ರ ಆಗೋದಿಲ್ರಿ. ಲಗು ಲಗು ಹೋಗಿ ಇಲ್ಲೇ ಮಾಡ್ಕೊಂಬರ್ತೀವಿ ಸರ್. ಸ್ವಲ್ಪ ಇಲ್ಲೇ ಮುಂದೆ ಏನೇನು ಹಚ್ಚಿರ್ತಾರ ನೋಡ್ರಿ, ತೊಗೊಂಡ್ ಬಂದ್ಬಿಡ್ತೀರಿ. ಏನು ಸನೇ
ನೂಡಲ್ಸ್ ತಗೊಂಡ್ ಬರ್ರಿ.
ನೂಡಲ್ಸ್?
ಹಾ,
ನೂಡಲ್ಸು ಮ್ಯಾಗಿ ಅದೇನು ತಿನ್ಬಾರ್ದಂತ.
ಅದ ಅಲ್ಲಿ ಇರ್ತಾವಲ್ಲ, ನಾವ ಮಾಡ್ಕೊಳ್ಳೋ ಹೋಗ್ತಾನ.
ಮಾರ್ಕೆಟಿಗೆ ರೇಟ್ ಆಗೋದ್ರ ಭಾಳ ಚಲೋ,
ನೀ ತಿನ್ನಾಕ ಹೋಗ್ಬೇಡ ತಗೋ. ನಾ
ಎದಕ್ರಿ?
ಯಾಕಂದ್ರ ಹೋಗೋಬೇಕಾರೆ ಐತಲ್ಲ ಅವ್ರೆ, ಮತ್ತೆ ಯಾರು ಬರಂಗಿಲ್ಲ ಅಂತೇಳಿ ಸಸ್ತಾ ಕೊಟ್ಟು ಹೋಗ್ತಾರೆ.
ಹ್ಞೂ ಹಂಗ ಕೊಟ್ಟೋಕರನ ಮತ್ತೆ?
ಹಂಗೆ ಕೊಟ್ಟವಂಗಿಲ್ಲ, ಸಸ್ತಾ ಕೊಟ್ಟು ಹೋಗ್ತಾರೆ.
ಮಂಗ್ಯಾ ಹೋತೆ
ಇಪ್ಪತ್ತು ರೂಪಾಯಿಗೆ ಸಿಗೋದು ನಿಮಗೆ ಹತ್ತು ರೂಪಾಯಿಗೆ ಸಿಗ್ತೈತಿ, ಅರ್ಧ ರೊಕ್ಕ ಹೋಯ್ತಿಲ್ಲ ಅಲ್ಲಿ.
ಹ್ಞೂ ಸುಮ್ಮನೆ ಯಾರಿಗೆ ಹೇಳ್ಬ್ಯಾಡ್ರಿ, ಲಗು ಲಗು ಹೋಗ ನಡ್ರಿ. ತಮ್ಮ ನೀ ಬರ್ತೀಯ?
ತಮ್ಮ, ನಾ ಕಾಫಿ ಕಾ ಚಾಕ್ಲೇಟ್ ತಿಂದಿ, ಚಾಕ್ಲೇಟ್ ತಿಂದಿ.
ಆಗ ಬೆಳಗ್ಗೆ ತೊಗೊಂಡು ತಗೋ ಶಾಲೆಗೆ.
ನೋಡ್ರಿ ಏನ್ ಸೂಪರ್ ಡಿಸೈನ್, ಮಸ್ತ್. ಆಮ್ಯಾಗ ಇನ್ನೊಂದ್ ಏನ್ರಿಪ್ಪ ಅಂತಂದ್ರೆ, ಮನುಷ್ಯ ಕೈಲೇ ಮಾಡೋದಕ್ಕ ಮಷಿನ್ ಮಾಡೋದಕ್ಕ ಭಾಳ ಫರಕ್ ಐತ್ರಿ. ಮಷಿನ್ ಮಾಡಿದ್ರೆ ನೀಟ್ ಆಕೈತಿ ವರ್ಕ್, ಮನುಷ್ಯ ಮಾಡಿದ್ರೆ ಎತ್ತರ ಪತ್ರ ಆಕೈತಿ.
ನೋಡ್ರಿ, ಜಟಿ ಜಟಿ ಮಳಿ ಅಂತೂ ಚಾಲೂನೇ ಐತಿ. ಮಳಿ ಒಳಗೆ ನಮ್ಮ ಪಯಣ ಎಲ್ರಿಪ್ಪ ಅಂದ್ರೆ ತರಕಾರಿ ತರಾಕ
ಸಂತಿ ಸಂತಿಗೆ ಗುರುವಾರ ಸಂತಿ.
ಸಂತಿ, ಗುರುವಾರ ಸಂತಿ.
ಮಳೆ ಸಂತಿ ಮಾಡಿದ್ರೆ ಚಲೋ ನೋಡ್ರಿ, ಚಲೋ ಅನಸ್ತತೇನ ಅಂದ್ರ ಸೊಪ್ಪಿಗೆ.
ಯಾಕೆ ತೋರಿಸ್ಕೊಂತ?
ಹ್ಮ್ ಸೊಪ್ಪು ಟಮಾಟಿ ಆಮೇಲೆ ಸೌತೆಕಾಯಿಗೆ ಎಲೆಮಣ್ಣು ಹತ್ಕೊಂಡ್ರೆ ಎಲ್ಲ ತೊಳ್ಕೊಂಡ್ ಬಿಡ್ತೈತಿ, ಫ್ರೆಶ್ ಸಿಗ್ತೈತಿ.
ಹ್ಞೂ ಆಮ್ಯಾಗ ನೀವು ಒಮ್ಮೆ ಏನು ಮಾಡ್ತಿ, ಸುಮ್ಮನೆ ಒಮ್ಮೆ ಏನು ಮಾಡ್ತಾಳ್ರಿಪ್ಪ ಅಂತ ಹೇಳಿದ್ರೆ ತರಕಾರಿಗೆ ಹತ್ತಿರುವಂಥ ಎರೆಮಣ್ಣು ತಿಂದ ಬಿಡ್ತಾಳ್ರಿ ಈಕೆ. ಕರೆಕ್ಟ್?
ತರಕಾರಿ ಹತ್ತದ ಭಾಳ ಕಡಿಮೆ, ಜೋಳದೊಳಗ ಹಸ್ ಮಾಡೋ ಮುಂದೆ ಸಿಗ್ತಾವಲ್ರಿ, ಅವು ಭಾಳ ಟೇಸ್ಟ್ ಇರ್ತಾವ.
ಹಾಂ,
ಎಲೆಮಣ್ಣು
ಈಗ ನೋಡ್ರಿ ತಮನ್ನ ಹೋಗಿ ಬಂದಾಳೆ, ನಮ್ಮ ಜೋಡಿ ಮತ್ತೊಂಬರ ಆತಾಳೆ.
ಮಮ್ಮಿ, ನಮ್ ಟೀಚರ್ ಸಿಕ್ಕಿದ್ರ. ಪಪ್ಪ, ನಮ್ ಟೀಚರ್ ಸಿಕ್ಕಿದ್ರ ಅಲ್ಲೇ.
ಎಲ್ಲಿ ಸ್ಕೂಲ್ನಾಗ? ಅವ್ರು ದಿನ ಬರ್ತಾರ ಸ್ಕೂಲಿಗೆ?
ಸಂತೆಗೆ
ತಮನ್ನಾಗ ತಮನ್ನಾಗಂತ ಮಾತು ಕೇಳ್ತಾವಲ್ಲ, ತಮನ್ನ ಕನ್ಫ್ಯೂಸ್ ಆಗ್ಬಿಡ್ತಾಳೆ. ಕನ್ಫ್ಯೂಸ್ ಆಗಿ ಏನೇನಾರ ಹೇಳ್ತಾಳೆ ತಮನ್ನ. ಹೌದಿಲ್ಲ ತಮನ್ನ?
ಏನ ಚುಸ್ತಂತ
ಹಚ್ಚುತ್ತೆ ಯಾ ಹೇಳ ಅದು, ಅದಕ್ಕೆ thanks ಹೇಳು.
ಹಣ್ಣು ಸಿಕ್ಕಂತ ಹೋಗು.
ಯಾಕಂದ್ರೆ ನೀ ಬೆಳಿಗ್ಗೆ ಬೈದಿ, ನಾನು ನಿನಗೆ ಹೊಳ್ಳಿ ಏನು ಬೈಲಿಲ್ಲ.
ಹ್ಮ್ ಹ್ಮ್
ಮಳಿ ಕ್ಲೈಮೇಟ್ ನೋಡ್ರಿ ಯಾವ ಪರಿ ಐತಿ.
ಎದಕ್ಕೆ ಹೇಳ?
ಹಾಂ,
ಮಮ್ಮಿ ನಿನಗೆ ಇಷ್ಟಪಡ್ತಾಳೆ.
ಮಮ್ಮಿ ನಂಗೆ ಇಷ್ಟಪಡ್ತಾಳೆ.
ಹ್ಮ್.
ಹೌದೇ?
ಹ್ಮ್
ಈಗ ಏನ್ರಿಪ್ಪ ಅಂತ ಹೇಳಿದ್ರೆ ತಾಜ್ನಗರದೊಳಗೆ ಸುಮ್ಮನೆ ಎಲ್ಲಿ ಬೇಕಲ್ಲಿ ಗಟ್ರ ಮಾಡಾಕತ್ತಾರೆ, ಎಲ್ಲಿ ಬೇಕಲ್ಲಿ ರೋಡ್ ಮಾಡಾಕತ್ತಾರೆ.
ಹ್ಮ್
ಸೊ ಅಲ್ಲಿ ಕೆಲಸ ಕಂಪ್ಲೀಟ್ ಆಗೋ ಮಟ್ಟ ಆಯ್ತಲ್ಲ, ಲೈಕ್ ಬಸ್ ಲಾಸ್ಟ್ ಸ್ಟಾಪ್ ಮಟ್ಟ ಹೋಗಂಗಿಲ್ಲ. ಇಲ್ಲೇ ಬರ್ತೈತಿ, ಸ್ಟಾಪ್ ಆಕೈತಿ, ಇಲ್ಲಿಂದ ಹೊಳಸ್ಕೊಂಡೆ ಮತ್ತೆ ಸಿಬಿಟಿ ಹೋಕೈತಿ. ಸ್ವಲ್ಪ ಮಂದಿ ನೋಡ್ರಿ ಈಗ ತರಕಾರಿ ತೊಗೊಂಡು ಮನೆಗೆ ಹೊಂಟಾರೆ, ನಾವೀಗ ಹೊಂಟೇವಿ. ಸ್ವಲ್ಪ ಮಂದಿ ಅಂತೂ ಮಧ್ಯಾಹ್ನದಾಗ ಮಾರ್ಕೆಟ್ ಮಾಡಿರ್ತಾರೆ. ಇವತ್ತು ನೋಡ್ರಿ ಎಲ್ಲ ಅಂಗಡಿ ಮ್ಯಾಗ ಚಪ್ರ ಅದಾವ, ಯಾಕಂದ್ರೆ ಬೆಳಿಗ್ಲಿಂತ ಸಂಜೆ ಮಟ್ಟ ಮಳಿ ಬಿಟ್ಟಲ್ಲಿ ಇವತ್ತು. ಬೆಂಡೆಕಾಯಿ ನೋಡ್ರಿ ಸೂಪರ್ ಅದಾವ, ಎಳೆವು ಅದಾವು. ಬೆಂಡೆಕಾಯಿ ಫ್ರೈ ಮಾಡ್ಕೊಂಡು ತಿಂದು ಬಿಟ್ರೆ ಮಸ್ತ್ ಅನಿಸುತ್ತೆ.
ಹ್ಮ್
ಇಲ್ಲಿ ನೋಡ್ರಿ ಬುಟ್ಟಾಗಿಟ್ಟಾರ, ಅಂದ್ರೆ ಕೆ ಜಿ ಗಟ್ಟಲೆ ಯಾರು ತೊಗೊಂಡಿಲ್ರಿ, ಅಂದ್ರೆ ಬಡ್ರು ಇದ್ರೆ ಸಸ್ತಾ ಕೇಳ್ತಾರಲ್ಲ, ಅವ್ರ ಸಂಬಂಧ ಸ್ಪೆಷಲ್ ರೀ ಇದು ಬುಟ್ಟಿ.
ಬರ್ರಿ ಹತ್ತು ರೂಪಾಯಿ.
ಹೆಂಗಂದ್ ಗುಪ್ಪಿ ಹಸ್ರೇನೆ ಏನ ಶೇಖರ್ನಿ?
ಹಾ
ಶೇಖರ್ನಿಗ್ ನೋಡಲ್ಲ ಮಾಯ ನನ್ನ. ಹೌದು ಸುಮ್ಮನೆ ನೀ ಶೇಖರ್ನಿ ಮಾಡ್ಬೇಕು ಮಾಡ್ಬೇಕು ಅನ್ನಕತ್ತಿ, ಯಾವಾಗ ಮಾಡ್ತಿ?
ಮೆಂತ್ಯ ಬಿಡ್ಬ. ಟಮಾಟೆ ಹುಡ್ಕೊಂಬ. ಶೇಖರ್ನಿ ಮಾವಿನ ಹಣ್ಣು ಬಾಳೆಹಣ್ಣು ತರ ತಿನ್ನತಾಳ, ಅಲ್ಲಿ ಶೇಖರ್ನಿ ಆಗತ್ತದ.
ಹೆಂಗಂತ ಟಮಾಟಿ? ಹ್ಞೂ
ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಹೇಳಕತ್ತಾರ
ಇಪ್ಪತ್ತು ರೂಪಾಯಿ ಅಂತೆ. ಹ್ಞೂ ಚಲೋ ಅದಾವನ?
ಅದಾವ್ರಿಪ್ಪ.
ಚಲೋ ಇದ್ರೆ ರೇಟ್ನ್ಯಾಗ ಕಾಂಪ್ರಮೈಸ್ ಆಗಬಾರ್ದು, ತಗೋಬೇಕು.
ನೋಡ್ರಿ ಇಲ್ಲಿ ನೀರ್ಲಹಣ್ಣು ಬಂದವ ಸಂತ್ಯಾಗ, ನೀರ್ಲಹಣ್ಣು ತಗೊಳನ್ರಿ ಈಗ. ಅರ್ಧ ಕೆಜಿ ಐವತ್ತು ರೂಪಾಯಿ ಅಂತ್ರಿ. ಮೆತ್ತನ ಹಾಕ್ಬೇಡ್ರಿಪ್ಪ, ಆರ್ಸ ಹಾಕ್ರಿ.
ಮೆತ್ತಗಿಲ್ರಿ.
ಹ್ಮ್
ಆತ್ರಿ ಅರ್ಧ ಕೆಜಿ.
ಹ್ಮ್
ಇವತ್ತು ಮಾರ್ಕೆಟ್ ಒಳಗ ಪೇರು ಹಣ್ಣು ಭಾಳ ಹಚ್ಚಾರ್ರಿ.
ಯಾಕೆ ಹೇಳ, ಮಳಿಗೆ ಭಾಳ ಪ್ಯಾರು.
ಹ್ಮ್ ಹೌದಾ?
ಹ್ಮ್
ಅಯ್ಯೋ, ಸೋಯಾಬೀನ್ ಬೀಳ್ಸ್ಕೊಂಡೋಗ್ಯಾರ ಯಾರ ನೋಡಲ್ಲ.
ಇಲ್ಲಿ ನೋಡ್ರಿ, ರಸಗುಲ್ಲ, ಪೇಡಿ, ಚಿಕ್ಕಿ, ಟಿಕ್ಕಿ. ನೀನು ತಗೊಂಡಿ ಚಿಪ್ಸ್, ಮಿರ್ಚಿ.
ಹ್ಮ್ ಓ ಚಿಪ್ಸ್ ಪಾವ್ ಕಿಲೋ ಕೆಂಬ, ಪಾವ್ ಕಿಲೋ ಕ್ಯಾ?
पाव किलो टोस्टा चायनीज चिप्स ऐंशी.
ಓ ಚಿಪ್ಸ್
ಇವ್ ನೋಡ್ರಿ, ನೋಡಾಕ ಚಲೋ ಕಾಣ್ತಾವ ಇವು. ಎಣ್ಣಾಗ ಹಾಕಿ ಕರ್ದುರಿಪ್ಪ ಅಂತಂದ್ರ ಬಾಯಾಗ ಕಚ್ ಕಚ್ ಅಂತಾವ್ರಿ ಇವು. ಅಂದ್ರ ಸರಿ ಇರಂಗಿಲ್ರಿ ಇವು. ಇದಾಗ್ಲಿ ರೀ, ಇದಾಗ್ಲಿ, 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 ಯಾವ ಸರಿ ಇರಂಗಿಲ್ರಿ ಇವು. ಈ ತಪ್ಪಲ ಒಂದ್ ಟೈಮ್ದಾಗ ಮಸ್ತ್ ಅನ್ಸುತ್ತೆ ತಿನ್ನಾಕಿರ್ ಸುಮ್ಮನೆ. ಈಗ ಮಸ್ತ್ ಐತಿ, ರೊಟ್ಟಿ ಬೇಕು ಅದಕ್ಕ.
ಹತ್ತು ರೂಪಾಯಿ ಒಂದಂತ್ರಿ. ಹ್ಮ್
ಹತ್ತು ರೂಪಾಯಿ ಒಂದ್ರಿ ಮೂಲ್ಯಾಗ ಹತ್ತು ರೂಪಾಯಿ ಒಂದು.
ಫ್ರೆಶ್ ಅದಾವಲ್ಲ ಅವು.
ಹ್ಮ್ ये कैसा भैया ಚೀಟ ಸಬ್ಬಿ? ದಸ್ ರೂಪಾಯಿ. ಇಲ್ಲಿ ನೋಡ್ರಿ, ಹತ್ತು ರೂಪಾಯಿ ಪ್ಯಾಕೆಟ್ ಇವನ್ನ ಒಂದೊಂದ್ರಿ.
ನಿನಗೇನು ಸೊಪ್ಪಿ ಬೇಕೇನೋ ಒಂದು ಬೇಕ?
ಆದ್ರ ನೋಡ್ರಿ ಇಲ್ಲಿ ಇವು ಎಷ್ಟೆಷ್ಟು ಅಲ್ಲ, ಇವೆಲ್ಲ ತರಾನ ಹೆಂಗಪ್ಪ ಕೇಳಿದೆ ನೋಡ್ರಿ.
ಮನೆ ಸೊಪ್ಪು ಏನಂತೀಯಲ್ಲ,
ಮಡಿಕೆ ಹತ್ತು ರೂಪಾಯಿ, ಇವು ಹತ್ತು ರೂಪಾಯಿ, ಎಲ್ಲ ಹತ್ತು ಹತ್ತು ರೂಪಾಯಿ ಇಟ್ಬಿಟ್ರು ನೋಡ್ರಿ. ಚೀಲ ಕಟ್ ಕಟ್ ಕಟ್ಟಿ.
ನಿನಗೇನು ಬೇಕೀಗ?
ತಡ್ರಪ್ಪ, ಏನೋ ನೆನಪು ಮಾಡ್ಕೊಂಬ ನಾನು ಅಲ್ಲಿಂತ್ರ. ಆ ಬಚ್ಚು ಆ
ಬಚ್ಚಾ ಪಾರ್ಟಿ ಜಿಂದಾಬಾದ್.
ಅಲ್ಲಿ ನೋಡ್ರಿ ಅಲ್ಲಿ.
ಸೋನು ಬಂದ, ಸುಮನ ಮತ್ತೆ ಹೇವಟ್ ಲಕ್ಕಡ ಅಂತ ಹಿರಮ್ಮ.
ಏ ಅಲ್ಲ ಅಲ್ಲ ಅಲ್ಲ
ಏನು ಗಾಡಿ ಎಂಬತ್ತರ ಬರತೈತಿ,
ಅಲ್ಲ ಅಮ್ಮ ಪಡಂಗಿ ಸೋನಾ ಅಲ್ಲ ಅಮ್ಮ ಗಿಡ ಪಕಡ ಹಾತ ಸುನೆ ಕೈ ಕ್ಯಾ ಉದ್ರಿಚ ಹಿರು
ಎಂಬತ್ತರ ಗಾಡಿ ಇದೆ.
पापा
ಹಲೋ ಅಮ್ಮ
हाँ, दो टीचर मुझे टीचर मुझे दे, टीचर तुझे नहीं दिया वो टीचर तो दे मुझे टीचर।
ಸ್ವೆಟರ್ ಪೆನ್ಲೆ नहीं आता तुझे. ಹಲೋ ಅಮ್ಮ ಹೋಗಿ ಬಂದ್ರಿ ನೀವು?
ಹ್ಞೂನ್ವಾ.
ಸಸ್ತ ಐತಲ್ರಿ ಎಲ್ಲ?
ಸಸ್ತ ಸುಮನ.
ಹ್ಮ್ ಸೊಪ್ಪು ಸಸ್ತ ಐತ್ರಿ, ಆದ್ರ ಮಳಿಗೆಲ್ಲ ಇದಾಗ್ಬಿಟ್ಟತ್ರ ಅದು.
ಕೊಳ್ತಂಗ್ ಕೊಳ್ತಂಗ ಆಗೈತಿ.
ಹ್ಮ್ ನೀರ್ಲನ್ ತೊಗೊಂಬಂದ್ರಿಲ್ಲ?
ಹ್ಞೂ, ತೊಗೊಂಬಂದಿವ.
ಹ್ಮ್ ನಾವು ತೊಗೊಂಬಂದಿರಿ
ಎಷ್ಟು?
ಅರ್ಧ ಕಿಲೋ.
ಈಗ ಚಲೋ ಐತ್ವಲ್ಲ ಸುಮನ?
ಹಾಂ ಸಾಕ್ರಿಪ್ಪ.
ಅಷ್ಟ ಸಾಕ ಬಿಗಿ ಆಗ್ಬಿಟ್ಟೈತೆ.
ಹ್ಮ್
ದಿಕ್ಕ
ಏ ನೀವ್ ಯಾಕೆ ನಿಂತೀರಿ ಅದನ್ನ?
ಅಲ್ಲೇ ಕುಂತಿದ್ ನಾವ ವಿಡಿಯೋ ಒಳಗ್ ಬರ್ಲಿಲ್ಲ ಅವ, ಅದಕ್ಕ ಓಡ್ ಬಂದೆ.
ಹ್ಮ್
ಕಲ್ಕೊಂತೀಯ.
ಅಲ್ಲ, ತೊಳಗಿರ ಅನ್ನೇ ಹೊತ್ಕೊಂಡ್ ಕುತ್ಕೊಂಡಿರಿ.
ಮನಿ ಜಿಮ್ಮೆದಾರಿ ಐತಿ ಆ ತಲಿ ಮ್ಯಾಗ.
ಮಿನಿಮಮ್ ನೋಡ್ರಿ, ನಾವು ಹೋಗಿ ಮಾರ್ಕೆಟ್ ಮಾಡ್ಕೊಂಡ್ ಬರ್ಬೇಕಂದ್ರ ಒಂದ್ ತಾಸರ ಬೇಕ್ರಿಪ್ಪ. ಯಾಕಂದ್ರೆ ಸುಮನ್ ಒಂದೊಂದು ಟಮಾಟಿಗೂ ದುರ್ಬಿನ್ ಹಚ್ಚಿ ನೋಡ್ತಾಳೆ, ಚಂದ ಅದಾವಿಲ್ಲ ಅಂತೇಳಿ ಆಮ್ಯಾಗ ತಗೊಂತಾಳೆ. ಅದಲ್ಲ ಬ್ಯಾಗ್ ತೊಗೊಂಡನೆ
ಹ್ಮ್ ಬ್ಯಾಡ ಬರ್ರಿ.
ನೋಡ್ರಿ
ಅಲ್ಲಿಂದ ಹೊತ್ಕೊಂಬಂದಿವಿ.
ಈಗ ಮ್ಯಾಗ ಹೋಗಿ ಎಲ್ಲವನ್ನ ಹೊಂದಿಸ್ಬೇಕ. ಜೀವನ ಅಂದ್ರೆ ನೋಡ್ರಿ ಒಬ್ಬರನ್ಯಾಗ ನಡೆಯಂಗಿಲ್ಲ, ಎಲ್ಲಾರು ಕೂಡಿ ಕೆಲಸ ಮಾಡಿದ್ರೆ ಮನಿ ಜೀವನ. ಕರೆಕ್ಟ್ ಮಾತೆ? ಹ್ಞೂ ಅನ್ನಕತ್ತಿ ಅಲ್ಲ, ಸಿಟ್ನಾಗನತ್ತಿ ಹೆಂಗನತ್ತಿ, ಹೇ ಅನ್ನತ್ತಿಲ್ಲ, ಹೇ ಅಂದ್ರೆ ಎಲ್ಲಕ್ಕಿಂತ ಫಸ್ಟ್ ಕೆಲಸ ಏನ್ರಿಪ್ಪ ಅಂತಂದ್ರೆ ನಮ್ದು ಈಗ ಸುಮ್ಮನೆ ಬ್ಯಾಗ್ದಾಗೆ ಮಿರ್ಚಿ ತಿನ್ನೋನು.
ಹ್ಮ್
ಬಿಸಿ ಬಿಸಿ ಮಿರ್ಚಿ ತನಕಕ್ಕಾವು. ಬಿಸಿ ಇದ್ದಾಗ ತಿಂದ್ರೈತಲ್ಲ ಅದ್ರ ಮಜಾ ಐತಲ್ಲ, ನೆಕ್ಸ್ಟ್ ಲೆವೆಲ್ ಆಕೈತಿ.
ಹ್ಮ್ ಸರಿ,
ಇವತ್ತೇನು ಚಿರ ಹಚ್ಚಿಲ್ಲ?
ಹಚ್ಬೇಕ್ರಿ. ಸಣ್ಣಗೆ ಹೇಳೋಗಿದ್ ನಾನು, ಊಟ ಮಾಡಿ ಕಸ ಹೊಡೆದು ನೆಲ ಒರ್ಸು ಅಂತೇಳಿ ಎಲ್ಲ ಒರ್ಸ್ಬೇಕು.
ಸಾನ್ಯಾ ಎಲ್ಲ ಕೆಲಸ ಕರೆಕ್ಟ್ ಮಾಡ್ತಾಳೆ, ಆ ಕೆಲಸ ಮಾಡಂಗಿಲ್ಲ.
ಮಾಡ್ಯಾಳ್ರಿ.
ಮಾಡ್ಯಾಳ ಅದ ಕಸ ಹೊಡೆಯೋದು, ನೀರು ತುಂಬೋದು, ನೆಲ ಒರ್ಸೋದು ಎಲ್ಲ ಕರೆಕ್ಟ್ ಮಾಡ್ತಾಳೆ ಆಕಿ.
ಹ್ಮ್
ಚಿರಾಗ್ ಹಚ್ಚೋ ಕೆಲಸ ಮಾತ್ರ ಕರೆಕ್ಟ್ ಮಾಡಂಗಿಲ್ಲ ಆಕಿ. ಈಗೇನು ನಾವು ತೊಗೊಂಡಿವ್ ತರಕಾರಿ, ಇದು ಕರೆಕ್ಟ್ ಒಂದು ವಾರ ಆಕೈತಿ.
ಹ್ಮ್ ಅಕ್ಕತ್ರಿ. ಕಾಯಿಪಲ್ಯ ಅಂದ್ರೆ ಕರೆಕ್ಟ್ ಒಂದು ವಾರ ಆಗೋದಲ್ಲ, ನಾ ಕಡಿಮೆ ತಂದಿರ್ತೇನೆ. ಯಾಕಂದ್ರೆ ಅವು ಎರಡು ಮೂರು ದಿನ ಅಷ್ಟೇ ಸ್ವಲ್ಪ ಫ್ರೆಶ್ ಇರ್ತಾವಲ್ಲ, ನಾಲ್ಕನೇ ದಿನಕ್ಕೆ ಮತ್ತೆಲ್ಲ ಕೊಳತ್ ಬಿಡ್ತಾವ್ರಿ ಅವು ತೊಳೆದಾಗ.
ಹ್ಞೂ
ಮತ್ತೆ ಎರಡು ದಿನ ಬಾಕಿ ಎರಡು ದಿನ ಹೆಸರು ಕಾಳು, ಅಲಸಂದೆ ಕಾಳು ಹಿಂಗೆ ಕಾಳಿನ ಪಲ್ಯ ಮಾಡೋದ.
ತರಕಾರಿ ಯಾವಾಗ ಮಟ್ಟ ಫ್ರೆಶ್ ಇರ್ತೈತಿ ಆವಾಗ ಮಟ್ಟ ತರಕಾರಿ ಮಾಡೋದು.
ಹ್ಮ್ ಹ್ಮ್
ತರಕಾರಿ ಸ್ವಲ್ಪ ಕೊಳೆಯುತ್ತೆ ಅಂತ ಹೇಳಿದ್ರೆ ತರಕಾರಿ ಕ್ಯಾನ್ಸಲ್ ಮಾಡೋದು, ಕಾಳು ಕಡಿಯುತ್ತಲ್ಲ.
ಇಲ್ಲ ಇಲ್ಲ ಅಷ್ಟ ತೊಗೊಂಬಂದಿರ್ತೇನೆ ರೀ ನಾ ಕರೆಕ್ಟ್.
ಹೌದಾ?
ಎಷ್ಟು ದಿನ ಇರ್ತೈತಿ ಕರೆಕ್ಟ್ ಫ್ರೆಶ್ ಹಂಗೆ ಅಷ್ಟು ದಿನ ಆಗೋಷ್ಟು ಅಷ್ಟ ತರ್ತ ನಾನು.
ಆಮ್ಯಾಗ ನಾವು ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ ತರಕಾರಿ ಹಂಗೆ ಬೇಕಾ ಹಿಂಗೆ ಬೇಕು ಅನ್ನಂಗಿಲ್ಲ. ನಾವು ನೋಡಾಕ ಚಂದ ಫ್ರೆಶ್ ಐತ್ರಿಪ್ಪ ಅಂದ್ರೆ ತೊಗೊಂಬಂದ್ಬಿಡ್ತೀವಿ. ಇದು ನೋಡ್ರಿ ಅಷ್ಟು ಫ್ರೆಶ್ ಐತಿ. ಇಂಥ ತರಕಾರಿ ಹುಡಿಗುಡು ತೊಗೊಂತೀವಲ್ಲ ನಾವು.
ಈಗ ಮಳೆಗಾಲ ಅಲ್ರಿ, ಒಂದೊಂದು ಹಂಗಿರ್ತಾವ, ಮತ್ತೆ ಎಲ್ಲ ಫ್ರೆಶ್ ಇರ್ಬೇಕಂದ್ರ ಪಾಪ ಅವರು ಏನು ಮಾಡ್ಬೇಕ್ರಲ್ಲ.
ಹೌದು ಹೌದು. ಮತ್ತು ಬುಟ್ಟಿ ಇಟ್ಟು ವ್ಯಾಪಾರ ಮಾಡ್ರೆ ಏನು ಮಾಡ್ಬೇಕು?
ಹ್ಮ್
ಆಮ್ಯಾಗ ಟಮಾಟನ ಹೆಂಗ್ರಿಪ್ಪ ಅಂದ್ರೆ ಫ್ರೆಶ್ ಬೇಕು ನಮಗೆ. ಇಲ್ಲ ನೋಡ್ರಿ ಫ್ರೆಶ್ ಎಲ್ಲ ತಂದು ಫ್ರೆಶ್.
ಇಲ್ಲ ಐತ್ ನೋಡ್ರಿ,
ಹಾಂ, ಇಲ್ಲ ನೋಡಿ ಟಮಾಟಿ ಫ್ರೆಶ್. ಇದು ನೋಡ್ರಿ ಟಮಾಟಿ ಫ್ರೆಶ್ ಟಮಾಟಿ ಎಷ್ಟು ಮಸ್ತ್ ಐತಿ ಕೆಂಪಗೆ.
ಇಲ್ಲ ಐತಲ್ರಿ. ಹ್ಮ್
ಇವು ನೋಡ್ರಿ ಮಿರ್ಚಿ. ನಾವು ನಾಲ್ಕು ಮಂದಿ ಇದೀವಿ, ನಾಲ್ಕು ಮಿರ್ಚಿ ಕರೆಕ್ಟ್. ಸಾನಿಯಾ, ಹೆಂಗೈತಿ ಹೊರಗಿನ ಕ್ಲೈಮೇಟ್?
ಮಸ್ತ್ ಐತಿ, ಒಂಥರ ಸ್ನೋ ಬೀಳತೈತಿ ಅನ್ಸಾತೈತಿ.
ಜಿಟ್ಟಿ ಜಿಟ್ಟಿ ಮಳಿ. ಸ್ನೋ ಸ್ನೋ ಅಂದ್ರೇನೆ?
ಮಳಿ ಅಂತೂ ಒಟ್ಟ ಕಾಣಿಸೋಲ್ತ. ಆ
ಸ್ನೋ ಅಂದ್ರೆ
ಅವು ಕಾಶ್ಮೀರದಾಗ ಬೀಳ್ತೈತಲ್ಲ ಮ್ಯಾಗಿಂತ
ಅದ ಏನದ?
ಐಸ ಮಂಜುಗಡ್ಡಿ.
ಮಂಜ. ನಾವು ನಿಮ್ಮ ಮಮ್ಮಿ ಮಂಜ ಅನ್ನಾಕತ್ತಾಳ, ನೀನು ಐಸನ್ ಗಡ್ಡಿ ಅನ್ನಾಕತ್ತಿ. ಅಲ್ಲಿಂದ ಬೀಳೋದ ಬರೂಪ. ಈಗ ನೋಡ್ರಿ ಟೈಮ್ ಸಂಜೆ ಮುಂದೆ ಅಂದ್ರೆ ರಾತ್ರಿ ಏಳುವರೆ ಆಗೈತಿ. ಏಳುವರೆಗೆ ಏನ್ರಿಪ್ಪ ಅಂತ ಹೇಳಿದ್ರೆ ರೊಟ್ಟಿ ರೊಟ್ಟಿ ಮಾಡಾಕತ್ತಿ.
ಹಾಂ ರೀ.
ಆಮ್ಯಾಗ ನಿಂದ ರೊಟ್ಟಿ ಮಾಡೋ ಸ್ಟೈಲ್ ಡಿಫ್ರೆಂಟ್ ಐತಿ. ಎಲ್ಲರೂ ಬಡದ್ರ ನೀನು ಲಟ್ಟಿಸ್ತಿ.
ಹ್ಮ್ ಇಲ್ಲ, ಆಲ್ಮೋಸ್ಟ್ ಈಗ ಭಾಳ ಮಂದಿ ಲಟಸೆ ಮಾಡ್ತಾರ್ರಿ, ಬಡದ್ ಮಾಡೋದು ಕಡಿಮೆ ರೀ, ಯಾರು ಬಿಡಲ್ಲ.
ಹ್ಞೂ ಕಡಿಮೆ ಐತಲ್ಲ ಈಗ, ಶಕ್ತಿ ಬೇಕಲ್ಲ ಅಷ್ಟೇ ಈಗ ಬಡಿಯಾಗಷ್ಟೆ.
ಹ್ಮ್ ಹ್ಮ್ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.